ಓಂ ಶ್ರೀ ಗುರು ಮರಳಸಿದ್ದೇಶ್ವರ ಲಿಂಗಾಯ ನಮಃ. ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಆಗಲಿ. ಸರ್ವಧರ್ಮ ಒಂದೇ ಮರುಳು ಸಿದ್ದೇಶ್ವರ ಮಹಾರಾಜಕ್ಕೂ ಜೈ. ಇವತ್ತ ನನ್ನ ಪಕ್ಕಕ್ಕಿರ್ತಕ್ಕಂಥ ಗುರುಗಳ ಅಪ್ಪಣೆ ಮೇರೆಗೆ, ನೀವೆಲ್ಲ ಶರಣರ ಅಪ್ಪಣೆ ಮೇರೆಗೆ, ಮಾನವ ಧರ್ಮ ಬಹಳ ದೊಡ್ಡದು. ಅದನ್ನ ಎತ್ಲಾಗ ಬಳಸಿಕೊಂಡು ಮುಕ್ತಿ ಹೊಂದಿಸುವಂಥ ರೀತಿ ಒಳಗೆ ಆಗಬಾರ್ದು. ಯಾಕ ಮಾನವ ಧರ್ಮ ದೊಡ್ಡದು ಅಂದ್ರೆ, ಇಡೀ ವಿಶ್ವನ ಮಾನವನ ಸಲುವಾಗ ದಾರಿ ಎರಿತೈತೆ. ಒಂದು ಹಕ್ಕಿ ಪಕ್ಷಿ, ಒಂದು ಗಿಡ ಗಂಟಿ ಎಲ್ಲದೂ ಮಾನವನ ಸಲುವಾಗ ದಾರಿ ಎರಿತೈತೆ. ಎಲ್ಲದರ ಮೇಲೆ ಅಧಿಕಾರ ಚಲಾಯಿಸುವಂಥವ ಮಾನವ. ಅದಕ್ಕೆ ಒಂದು ಇರುವೆ ಕೂಡ ಮಾನವನ ಸಲುವಾಗಿ ಬದುಕುತ್ತ. ಹೆಂಗ್ ಬದುಕುತ್ತಪ್ಪ ಅಂದ್ರೆ, ಅದೇನು ಊಟ ಕೊಡಲ್ಲ, ಅದ್ರ ಮೇಲೆ ಕಾಲಿಟ್ರು ಕೂಡ ಅದು ಯಾಕೆ ಇಟ್ಟಿ ಅನ್ನೋಗಲ್ಲ. ಒಂದು ಪಕ್ಷಿ ಕಲ್ಲು ಹೊಡೆದ್ರೆ ಅದನ್ನ ಯಾಕೆ ಹೊಡೆದಿ ಅನ್ನಲ್ಲ. ಗಿಡ ನೂರು ವರ್ಷ ಬೆಳೆದಿದ್ದು ಒಂದಿನ ಕಚ್ಚಿಟ್ರೆ ಅದು ಯಾಕೆ ಇಟ್ರಿ ಅಂತ ಕೇಳೋದಿಲ್ಲ. ಆ ಥರ ಎಲ್ಲದ್ರ ಮೇಲೆ ಅಧಿಕಾರ ಚಲಾಯಿಸುವಂತ ಮಾನವ. ಮಾನವ ಹೆಂಗ ಬದುಕಬೇಕಪ್ಪ ಅಂದ ಧರ್ಮದಿಂದ ಬದುಕಬೇಕು. ಈಗೇನು ಶರಣರದಾರಲ್ಲ, ಈ ಅಪ್ಪನ ಗುಣದಂಗ ಬೆಳಿಬೇಕು. ಇವತ್ತು ನಾನು ಅಂಬಾ ಮಠದೊಳಗ ಆಶ್ರಮ ಕಟ್ಟಬೇಕು ಬುದ್ಧಿ, ನೀನ ಪೂಜೆ ಮಾಡಂದಾಗ ನಾ ದೂರ ಗುಡ್ಡದ ಮೇಲೆ ಹೋಗ್ ನಿಂತೆ. ಏ ನೀ ಬಾ ಅಂದೆ. ಏ ಬರಲ್ಲ, ನೀನ ಪೂಜೆ ಮಾಡಂದಾಗ ಪೂಜೆ ಮಾಡ್ದ. ಇವತ್ತು ಆಶ್ರಮ ಕೊನೆ ಹಂತಕ್ಕೆ ಬಂದೈತಿ. ಅದು ಏನು ಧರ್ಮ ಇದ್ರೆ ಮಾತ್ರ ಪ್ರಜ್ವಲಿಸಕ್ಕೆ ಸಾಧ್ಯತೆ ಐತೆ, ಇರ್ಲಿಲ್ಲ ಅಂದ್ರೆ ಆಗೋದಿಲ್ಲ. ಅದಕ್ಕೆ ಒಂದು ಮಾತು ಹೇಳಿದ್ರು, ಶಿವ ನಮ್ಮ ಹಾಳಾಗಬೇಕು, ಶಿವನ ಹಾಳು ನಾವು ಆಗ್ಬಾರ್ದು, ನಮ್ಮನ್ನು ಹುಡ್ಕೊಂಬರ್ಬೇಕು. ಆ ಥರ ನಮ್ಮ ಭಾವನೆಗಳನ್ನು ಉತ್ಪತ್ತಿ ಆಗಬೇಕು. ಸುಮ್ಮನೆ ಏನೋ ಒಂದು ಮಾಡ್ಕೊಂತ ಹೋದ್ರ ಅದು ಬರಾಗಲ್ಲ. ಏನ್ ಹೇಳ, ನಾಟಕ ಮಾಡವ್ ಹೆಂಗಿರ್ತಾನ ಅದೇ ತರ ಇರುತ್ತ. ಅವ ರಾತ್ರಿ ಬಣ್ಣ ಹಚ್ಕೊಂತಾನ, ಮುಂಜಾನೆ ಎದ್ಗಟ್ಲೆ ಅಳಕಿಸ್ಕೊಂಡ್ಬಿಡ್ತಾನ. ಆ ಥರ ಶಿವ ಸಿಗ್ಬೇಕಾದ್ರೆ ಅಷ್ಟು ಸುಲಭ ಅಲ್ಲ. ನಾವು ಮಾಡಿದ ದೇವರು ನಮ್ಮ ಕೈಯಾಗ ಸಿಗ್ಬೇಕಾತಂದ್ರ ಆತ್ಮ ಶುದ್ಧತೆ ಬೇಕು. ಫಸ್ಟ್ ನಮ್ಮ ಆತ್ಮ ಶುದ್ಧತೆ ಇದ್ದಾಗ ಮಾತ್ರ ಅದು ಒಲಿಯಕ್ಕೆ ಸಾಧ್ಯತೆ ಆಗ್ತೈತಿ. ಅದಕ್ಕೆ ನೀವೆಲ್ಲ ಏನ ಇವತ್ತು ನೋಡಿ ಸುಮಕ ಆತು. ಯಾಕೆ ಸುಮಕ ಆತಪ್ಪ ಅಂತಂದ್ರೆ, ನೀವು ನಮ್ಮಂಗ ಮಾನವರ, ನಾವು ನಿಮ್ಮಂಗ. ಆದ್ರೆ ನಿಮ್ಮಲ್ಲಿರ್ತಕ್ಕಂಥ ಒಂದು ಧರ್ಮ ಮನುಷ್ಯರಿಗೆ ಭಯ ಕೊಟ್ಟು ಚೈತನ್ಯಗೊಳಿಸ್ತೀರಿ ಅಷ್ಟೇ ನಿಮ್ಮ ಮಕಾರ. ನನ್ನ ಹೆಂಗ್ ಚೈತನ್ಯ ಅಂದ್ರ, ನಾವು ದೇವ್ ಈ ತರ ಒಂದು ದೇವ್ರನ್ನು ಹೊರ್ತೀವಪ್ಪ, ನಾವು ಹೆಂಗಿರ್ಬೇಕು, ಜನ ನಮ್ಮನ್ನ ಬಿಂಬಿಸ್ತಾರ, ನೋಡ್ತಾರ, ನಾವ್ ಯಾವ ತರ ಇರ್ಬೇಕು ಅನ್ನೋದು ಒಂದು ಭಯಲಿದ್ದನ ಬದುಕ್ತೀರಿ ನೀವು. ಅಂತ ಒಂದು ಶುದ್ಧೀಕರಣದಿಂದ ಮನಸ್ಸಿದ್ದಂತ ಸ್- ಇದ್ದಾಗ ಅದಕ್ಕೆ ಯಾಕೆ ಕುಂದು ಕೊರತೆ ಬರಕ್ ಸಾಧ್ಯತೆ ಇಲ್ಲ. ಇವತ್ತು ನೋಡು, ನಮ್ಮ ಸೂಫಿ ಶರಣರು, ನಾ ಏನೋ ತಿಳ್ಕೊಂಡಿದ್ದಿಂದ ಏನು ಬಿಡಪ್ಪ ಅಂತಿದ್ ನಾನು ಯಾವ ದೇವ್ರಿಗೂ ವೇಟ್ ಮಾಡೋದವನು ಅಲ್ಲ. ಏನು ಹೇಳು? ಹಾಂ, ಆ ಥರ ಒಂದು ಅವತಾರದಾಗ ಇದ್ದಾವ ನಾನು. ಅಂಥದ್ದು ಈತನ ನೋಡಿ ನಾನೇನು ಮಾಡಿದ್ನೆ ಅಂದ್ರೆ, ಓ ಈ ಥರ ಬುದ್ಧಿವಂತಿಕೆ, ಯಾಕಂದ್ರೆ ನಂಗೆ ಆಚಾರ ವಿಚಾರ ಏನು ಗೊತ್ತಿಲ್ದವ, ಅಂಥದ್ದೊಂದು ಬುದ್ಧಿವಂತಿಕೆಲಿದ್ದ ಈತನೊಂದು ಕಲ್ಕೊಂಡು ಈ ಥರ ಅದನಲ್ಲಪ್ಪ ಅಂತ ಒಂದು ಬೆರ್ತಕೊಂಡ್ವಿ. ಬೆರ್ತಕೊಂಡಾಗ ನಿಮ್ಮನ್ನೆಲ್ಲ ಕಾಣಕಾತು. ಒಂದು ಪ್ರಶ್ನೆ. ಇನ್ನೊಂದೇನಂದ್ರೆ ದೃಷ್ಟಿ ಐತಿ ನಂದು, ದಿವ್ಯ ದೃಷ್ಟಿ. ನಾನೇನಾರು ಗೋಚಾರ ಮಾಡಿದ್ನಂದ್ರ ನಿಮ್ಮ ಮನೆ ನೀವು ಎಲ್ಲಿ ಇರ್ತೀರಿ, ನೀವೇನು ಇರ್ತೀರಿ, ಈ ಥರ ಗೋಚಾರ ಆಗ್ತೈತಿ ನಂಗೆ. ಹಂಗಾಗಿ ನಾನು ರೂಪಿಸ್ಕೊಂಡಾರ ಎಲ್ಲರೂ ಜನ ಗುರುತಿಸ್ಯಾರ. ನಾವೇನು ದೇವ್ರ ಬೆನ್ನತ್ತು ಹೋದಾರಲ್ಲ, ಅದಕ್ಕೆ ಶಿವ ನಮ್ಮಾಳ ಆಗ್ಬೇಕಂತ ಒಂದು ಪ್ರಶ್ನೆ ಮಾಡಿದೆ. ಶಿವನಾಳ ನಾವು ಆಗ್ಬಾರ್ದು, ಶಿವ ನಮ್ಮಾಳ ಆಗ್ಬೇಕಂತ. ಅರ್ಥ ಇದೆ. ಹಾಂ, ಹಂಗತಿ ಇದ್ದಂತಾರ ನಾವು. ಅದ್ರ ಜೊತೆಗೆ ಸಪೋರ್ಟ್ ಕೊಟ್ರೆ ನಮ್ಮ ಚೌಡೇಶ್ವರ ಗುರುಗಳು ಅವ್ರ ಆಚಾರ ವಿಚಾರ ಏನೋ ಒಂದು ನಮಗೆ ಹಿಂದಾಗಿ ಬೆಂಬಲಾಗಿ ಇರ್ತಾರ. ನಾ ಯಾರಿಗೆ ಮಾತಾಡ್ಬೇಕಾತಂದ್ರು ಹೋಗಲೇ ಬಾಲೆ ಅವನವನ ಅದೇನಾಗಲ್ಲ ನಡಿಲೆ ಅಂದ್ಬಿಟ್ರೆ ಸಾಕು, ಅಷ್ಟೇ ಕರೆ. ಯಪ್ಪ ಯವ್ವ ಈ ಥರ ಒಂದು ಬಳಕೆ ಮಾಡಿದವನಲ್ಲ. ಈಗ ಯಾರು ಬಂದ್ರು ನನ್ನ ಹತ್ರ ಅಂದ್ರೆ ಹೋಗ್ಲೇ ನಿನ್ನ ಸಮಸ್ಯೆ ಐತಲ್ಲ ಬಗೆಹರಿತೈತೆ ಅಂದ ಅಂತಿದ್ ನಾನು, ಹರಿದು ಬಿಡೋದು. ಈಗ ಈ ಥರ ಹಿಂಗೆ ಆಗ್ತೈತೆ ಅಂತ ಹೇಳೋ. ಆದ್ರೇನು ಧರ್ಮಾರ್ಗದಾಗ ಇದ್ದದ್ದು ಅಷ್ಟೇ, ಮತ್ತೆ ಇಲ್ಲದ್ದಲ್ಲ. ಈ ಗುಡ್ಡನ ತಂದು ಇಡೋದು ಅಂದ್ರೆ ಇಡಕ್ಕಾಗಲ್ಲ. ಧರ್ಮಾರ್ಗ ಏನಿರುತ್ತೆ ಅದಷ್ಟೇ ಪೂರೈಸಕ್ಕೆ ಸಾಧ್ಯತೆ ಆಗ್ತೈತಿ. ಈಗ ಉದಾಹರಣೆ ಅಂದ್ರೇನು, ನಾನು ಸಂಸಾರ ಇದ್ದಾವ, ಸುಮ್ಮನೆ ಒಂದು ಮಾಮೂಲಿ ಮನುಷ್ಯ, ಇನ್ ಜನ ಇಲ್ಲಿ ಇಲ್ಲಿ ಮಟ್ಟಕ್ಕೆ ನಾನು ತೊಗೊಂಡು ಹೋಗ್ಯಾರ, ಅದು ಸಣ್ಣ ಕೆಲಸ ಅಲ್ಲ. ಆದ್ರೆ ನಾನು ಒಂದು ಒಳ್ಳೆ ಕಾರ್ಯ ಮಾಡಿದೆ, ಅವನು ಜನ ಈ ಥರ ಅದಾರ ಅಂದ್ರೆ ನಾನು ಒಂದು ಜನಕ್ಕೆ ಒಳ್ಳೇದು ಮಾಡೋಣ ಅಂತ ಹೇಳಿ ಒಂದು ಐವತ್ತು ಸಾವಿರ ಮದುವೆ ಮಾಡಿದೆ. ಒಂದು ಮೂವತ್ತೈದು ವರ್ಷದಾಗ ಒಂದು ಐವತ್ತು ಸಾವಿರ ಮದುವೆ ಮಾಡಿದೆ. ಇವತ್ತಿನೂ ಮಾಡ್ತೀನಿ ಮದುವೆನ, ತಿಳಿತಾ? ಅದಕ್ಕೆಲ್ಲ ಸಪೋರ್ಟ್ ನಮ್ಮ ಚೌಡಿ ಗುರುಗಳು, ಆಚಾರ ವಿಚಾರದೊಳಗೆ ಪಂಡಿತರವರು. ನಾ ಏನಿಲ್ಲ, ಸುಮ್ಮನೆ ಕೈ ಮುಕ್ಕೊಂಡು ಭಗವಾನ್ ನೆನೆಸಿ ಸುಮ್ಮನೆ ಇದ್ದು ಬಿಡೋ ನಾನು ಜಗದ್ಗುರು ಕೇಳಿಸಿ.
ಐವತ್ತು ಮದುವೆ ಐವತ್ತು ಮದುವೆ ಅಂದ್ರೆ ಸಾಮಾನ್ಯ ಐವತ್ತು ಸಾವಿರ ಮದುವೆ ಅಂದ್ರೆ ಸುಮ್ಮನೆ ಅಲ್ಲ.
ಹಾಂ, ಐವತ್ತು ಸಾವಿರ. ಹಾಂ, ಹಂಗಾಗಿ ಇವತ್ತು ನೀ ನನ್ನ ಹತ್ರ ಬರ್ಬೇಕಂತ ನಾ ದೃಷ್ಟಿ ಬಿಟ್ನಿ ಅಂದ್ರ ಅವ್ನು ನಿಂದ್ರಿಸೇ ಕೊಡಲ್ಲ, ನಾನು ಕಾಣಕ ಬಂದ್ಬಿಡ್ತದ, ತಿಳಿತಾ? ನಿನಗೆ ಏನಾರು ಸಮಸ್ಯೆ ಆಗ್ತೈತಪ್ಪ ಅಂದ್ಗಟ್ಲೆ ಚಕ್ಕನ ಸಮಸ್ಯೆನ ಅದು ಅಷ್ಟು. ಈಗ ದೇವ್ರು ನೀವು ಮೂರು ಮನ್ಯಾಗ ತೊಗೊಂಬಂದ್ರಿಲ್ಲ, ನಾ ಬಂದು ನಿಂತ್ನಿ ಅಂದ್ರೆ, ಈಗ ಅಪ್ಪ ಇದ್ನಂದ್ರ ನನ್ನ ಹತ್ರ ಬರ್ತದಂದ್ರ ಬಂದ್ಬಿಡ್ತ. ಅಂದ್ರೆ ಅದ್ರದ್ದು ಏನು ಹೇಳು, ಅಹಂಕಾರ ಅಲ್ಲ, ಭಾವನೆಗಳನ್ನು ಸುದ್ದಿದ್ದಕ್ಕ ತಿರುಗುತ್ತದೆ, ಅರ್ಥತೆ? ಹಂಗಾಗಿ ಈ ಪುಣ್ಯಾತ್ಮ ಇವ್ರನ್ನೆಲ್ಲ ಕರ್ಕೊಂಡು ನಾನು ಹೊರಗಡೆ ತೊಗೊಂಬಂದ. ಅದ್ರ ಜೊತೆ ನಮ್ಮ ಗುರುಗಳನ್ನ ಕರ್ಕೊಂಡು ನಾನು ಇಲ್ಲಿಗೆ ಬಂದೆ. ಯಾಕಂದ್ರೆ ಯಾರು ಬರಲಿ ನಾನು ಹಂಗ ಹಿಂಗ ಕಾ ಕಾಯಿ ತೊಂಬರಿ, ನಿಂಬೆ ಅಂತ ತೊಂಬರಿ, ಇವೆಲ್ಲ ಸಂಪ್ರದಾಯ ಇಲ್ಲ. ಇವತ್ತು ಆತೋಲೆ ಒಳ್ಳೇದಾಗತ್ತ, ಮಕ್ಳು ಅವಕ್ಕೆ ಹಾಕವಲೆ, ಮಳೆ ಬರಕ ಬರ್ತವಲೆ, ಈ ಥರ ಒಂದು ಉತ್ಪತ್ತಿ ಹಾಕೊಂತ ಬಂದಾರ. ಈಗ ಏನಂತಂದ್ರೆ ಒಂದು ಸ್ವಲ್ಪ ಏಜ್ ಡಿಫ್ರೆನ್ಸ್ ಅದಕ್ಕೆ ಸ್ವಲ್ಪ ಸೌಮ್ಯ ಅದೀವಿ.
ಸೌಮ್ಯ ತಿಳಿತಾ? ಈ ಗ್ವಾಡ್ ಕೂಡ ನಮ್ಗೆ ತಡೀಲಿಲ್ಲ. ನಾವು ದೃಷ್ಟಿ ಬಿಟ್ರೆ ನಾವು ವಯಸ್ಸಿನಾಗ ಕ್ರಾಕ್ ಬಂದು ಹೋಗೋದು ಮೂರು ದಿನ ಮೂರು ತಿಂಗಳದಾಗ, ಅಷ್ಟು ಪವರ್ಫುಲ್. ಹೀಗಾಗಿ ಜನ ನಾನು ಏನು ಮಾಡಿದ್ರು ಅಂದ್ರೆ ಬರಾಕತ್ತಿದ್ರು ನನ್ನ ಹತ್ರ. ನಾವೇನು ಅಜ್ಜರಾಗಿ ಒಂದು ಏನಾರ ಆಚಾರ ವಿಚಾರಕ್ಕೆ ಹೋದಾರಲ್ಲ. ಅದಕ್ಕೆ ಇವತ್ತು ನೋಡು ನಮ್ಮ ಶರಣ ಮಗ್ಲಾ ಕುಂತಾನ, ಆತನ ಹತ್ರ ಯಾವ ಶಕ್ತಿ ಐತೆ ಹೇಳು. ಅದು ಹೆಂಗೆ ನಡೆದು ಬಿಡ್ತು ಮಠ. ಮತ್ತದು ಆ ಧರ್ಮ ಇದ್ರೆ ಮಾತ್ರ ಅಲ್ಲೇ ಆಗಕ್ಕೆ ಸಾಧ್ಯತೆ ಐತಿ, ಹೌದನ ಇಲ್ರಿ? ಹಂಗಾಗಿ ಅದಕ್ಕೆ ನಮ್ಮ ಉಜ್ಜಯಿನಿ ಜಗದ್ಗುರುವನ್ನ ಕರೆಸಿ ಒಂದು ದೀಕ್ಷಾ ತಗೊಂಡ್ವಿ ನಾವು. ಅವಾಗ ಅವ್ರು ಏನು ಹೇಳಿದ್ರು ಅಂದ್ರ, ಕಿರೀಟ ಒಂದ್ಬಿಟ್ಟು ಬಂಗಾರ ಹಾಕ್ಲೆ ಅವನು ಇಡೀ ದೇಶಕ್ಕೆ ಮೆರಿತು ಹೋಗಂದ್ರು. ಈ ಭಕ್ತರು ಕೊಟ್ಟಂತ ಬಂಗಾರ ನಮ್ಮ ಕೈಯೊಳಗೆ ಹಾಕೊಂಡು ಅವ್ರ ಜೀವನ ಬಂಗಾರ ಆಗಲ್ಲ ಅಂತಾರೆ. ನಮ್ಮ ಹತ್ರ ಬರೋರು ಬಡವರಾಗೆ ಬರ್ತಾರೆ, ಶ್ರೀಮಂತರಾಗಿ ಬರಲ್ಲ. ಅವ ಅವ ಮಿನಿಸ್ಟರ್ ಇರ್ಲಿ, ಅವ ದಯ ಅಂತಂದ್ರೆ ಅಲ್ಲಿ ಬಡವಾಗೆ ಬರ್ತಾನೆ. ಅದಕ್ಕೆ ನನ್ನ ಆತ್ಮ ಬಂಗಾರ ಐತೆ, ನಿಮ್ಮ ಆತ್ಮನು ಬಂಗಾರ ಆಗಲಿ, ನನಗೇನು ಕಡಿಮೆ ಇಲ್ಲ, ನಿನಗೇನು ಕಡಿಗೆ ಮಾಡ್ದ ಅಂತ ಹೇಳಿ ಆಶೀರ್ವಾದ ಮಾಡ್ತೀವಿ. ಈಗ ಏನು ನೀವು ಬೆಳ್ಳಿ ಹಾಕಿರಲ್ಲ, ಭಕ್ತರು ಕೊಟ್ಟದ್ದು ಅವು. ಅದ್ರ ಸಂಕಲ್ಪ ಏನಂದ್ರ ಭಾವನಾ ಬೆಳ್ಳಿದ್ದಂಗೆ ಐತೆ, ನಿಮ್ಮ ಭಾವನೂ ಬೆಳ್ಳಿದ್ದಂಗೆ ಆಗಲಿ. ಒಂದೇ ಅವ್ರಿಗೆ ಆಶೀರ್ವಾದ ಮಾಡ್ಲಿ ಅಂದ್ರೂ ಕೂಡ ಅದನ್ನ ನೋಡಿದ್ರ ಅವ್ರ ಭಾವನ ತೇಜಸ್ವಿ ಆಗ್ತೈತಿ. ಹೆಂಗ್ ತೇಜಸ್ವಿ ಅಂದ್ರಪ್ಪ, ಇಲ್ಲಪ್ಪ ದೇವ್ರು ಬಂದ, ಈ ತರ ಒಂದು ದೇವ್ರು ಹಿಡಿತಕ್ಕಂಥ ವ್ಯಕ್ತಿ ನನ್ನ ಎದುರಿಗೆ ಬಂದ, ಚಲೋ ಆಗಲಿ ಅಂದ. ತಿಳಿತಾ?